ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ಯೋಚನೆ ಮಾಡಿದ್ದೀರಾ, ಭಾರತೀಯ ಮಹಿಳೆಯರು ದೇವರ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡೋದಿಲ್ಲ? ನೀವು ನೋಡೇ ಇರ್ತೀರಾ, ಕೆಲವರು ದೇವಸ್ಥಾನಗಳಲ್ಲಿ ದಂಡ ನಮಸ್ಕಾರವನ್ನ ಮಾಡ್ತಾರೆ. ಮುಖ್ಯವಾಗಿ ಶಾಸ್ತ್ರಗಳ ಪ್ರಕಾರ ಈ ರೀತಿ ಪ್ರಣಾಮ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯ ಪ್ರತಿಯೊಂದು ಅಂಗ ಕೂಡ ಭೂಮಿಯನ್ನ ಸ್ಪರ್ಶ ಮಾಡುತ್ತೆ. ಇದರಿಂದ ವ್ಯಕ್ತಿ ತನ್ನ ಅಹಂಕಾರಗಳನ್ನ ಬಿಟ್ಟಿದ್ದಾನೆ ಎಂದು ಪರಿಗಣಿಸಲಾಗತ್ತೆ. ಈ ಆಸನದಿಂದ ಈಶ್ವರನ ನಡುವೆ ಸಂಪರ್ಕ ಸಾಧಿಸಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಲಾಗತ್ತೆ. ಹಾಗೆ ನೀವು ಈಶ್ವರನಿಗೆ ಶರಣಾಗಿದ್ದೀರಿ ಅನ್ನುವ ಸಂಕೇತವನ್ನ ಪ್ರತಿಬಿಂಬಿಸುತ್ತೆ. ನೀವು ಗಮನಿಸಿರ್ತೀರಾ, ಮಹಿಳೆಯರು ಈ ರೀತಿಯ ಪ್ರಣಾಮವನ್ನ ಮಾಡೋದಿಲ್ಲ. ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಮಾಡಿರೋ ಪ್ರಕಾರ ಸ್ತ್ರೀಯ ಗರ್ಭ ಹಾಗೂ ಎದೆ ಭೂಮಿಯನ್ನ ಸ್ಪರ್ಶ ಮಾಡಬಾರದು. ಏಕೆಂದರೆ ಅವಳ ಗರ್ಭ ಒಂದು ಜೀವದ ಸೃಷ್ಟಿಗೆ ಕಾರಣವಾಗುತ್ತೆ. ಹಾಗೆ ಎದೆ ಒಂದು ಜೀವಕ್ಕೆ ಪೋಷಣೆಯನ್ನ ಒದಗಿಸುತ್ತೆ. ಈ ಕಾರಣದಿಂದ ಸ್ತ್ರೀಯರು ಸಾಷ್ಟಾಂಗ ಪ್ರಣಾಮವನ್ನ ಮಾಡಬಾರದು ಅಂತ ಹೇಳಲಾಗತ್ತೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.